ಜೈ ಭೀಮ್. ಪ್ರೀತಿಯ ತಾವರೆಕೆರೆ ಬಂಧುಗಳಿಗೆ ಹಾಗೂ ನಮ್ಮ ಮಾಧ್ಯಮ ಮಿತ್ರ ತೇಜು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಕಾರಣ ಏನಪ್ಪ ಅಂದರೆ, ಒಂದು 15 ದಿನ ಮೊದಲಲ್ಲಿ ಈ hoskoteನಲ್ಲಿ, hoskote ತಾಲೂಕಲ್ಲಿ ಸಖತ್ ಮಳೆ ಹೊಡೆದಿರೋದ್ರಿಂದ ತಾವರೆಕೆರೆಯಲ್ಲಿ ಈ ಅಂಡರ್ ಪಾಸಲ್ಲಿ ತುಂಬ ನೀರು ನಿಂತಿತ್ತು. ಅದು ಒಂದು ವಿಡಿಯೋ ಮಾಡಿ ನಮ್ಮ PDO ಅವರಿಗೆ, ನಮ್ಮ ಪಂಚಾಯಿತಿ ಅಧ್ಯಕ್ಷರಿಗೆಲ್ಲ ಕಾಲ್ ಮಾಡಿದಾಗೆ ಅವರೆಲ್ಲ ಸ್ಪಂದಿಸಿ ಇವತ್ತು ಇದು ಕಾಂಕ್ರೀಟ್ ಹಾಕಿ ಹೈಟ್ ಮಾಡಿದ್ದಾರೆ. ಪತ್ರಕರ್ತ ನಮ್ಮ ಮಾಧ್ಯಮ ಮಿತ್ರ ನಮ್ಮ ತೇಜು ಅವರು ಸ್ವಲ್ಪ ವರದಿ ಮಾಡಿದ್ದಕ್ಕೆ ಇದು ಬೇಗ ಕೆಲಸ ಆಗಿದೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಜೈ ಭೀಮ್.